Hi friends, ಎಲ್ಲರಿಗೂ ನಮಸ್ಕಾರ. KR ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಇವತ್ತಿನ ನಮ್ಮ KR ಚಾನಲ್ನಲ್ಲಿ ಸಿಂಪಲ್ ಆಗಿರುವಂತಹ ಕೆಲವೊಂದು ಟಿಪ್ಸನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಆ ಟಿಪ್ಸ್ ಯಾವುದು ಅಂತ ನೋಡೋಣ ಬನ್ನಿ. ಸೊಪ್ಪು ಫ್ರಿಜ್ಜಲ್ಲಿ ಇಟ್ಟರು ಈ ರೀತಿ ಬಾಡೋಗಿರೋ ಥರ ಇರುತ್ತೆ. ಈ ಬಾಡಿರುವಂತಹ ಸೊಪ್ಪನ್ನು ಫ್ರೆಶ್ ಆಗಿ ಮಾಡೋಕ್ಕೆ ನಾವು ನೀರಲ್ಲಿ 3ರಿಂದ 4 ಬಾರಿ ಸೊಪ್ಪನ್ನು ಕ್ಲೀನಾಗಿ ವಾಶ್ ಮಾಡಿ ನಂತರ ನೀರನ್ನು ತೆಗೆದು ಅರ್ಧ ಗಂಟೆ ಹಾಗೆ ಇಟ್ಟರೆ ಸೊಪ್ಪು ಫ್ರೆಶ್ ಆಗುತ್ತೆ. ಬಾಡಿರುವಂತಹ ಸೊಪ್ಪಲ್ಲಿ ಅಡುಗೆ ಮಾಡಿದರೆ ರುಚಿ ಇರಲ್ಲ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಸೊಪ್ಪು. ನೀವು ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರುವವರಿಗೆ ಯೂಸ್ ಆಗುತ್ತೆ ಅಂತ ಈ ಟಿಪ್ಪನ್ನು ಹೇಳಿದ್ದೇನೆ.
ನೆಕ್ಸ್ಟ್ ಟಿಪ್ ಬಂದು ಈರುಳ್ಳಿ ಬಗ್ಗೆ. ಈರುಳ್ಳಿ ಕಟ್ ಮಾಡಬೇಕಾದ್ರೆ ತುಂಬ ಜನ ಹಿಂದೇಟು ಹೊಡಿತಾರೆ, ಕಣ್ಣಲ್ಲಿ ನೀರು ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ.
ಪಾತ್ರೆಗೆ ಉಪ್ಪು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈರುಳ್ಳಿ ಎರಡು ಕಡೆ ಈ ರೀತಿ ಕಟ್ ಮಾಡಿ ನಂತರ ಪಾತ್ರೆಗೆ ಹಾಕಿ 10 ನಿಮಿಷ ಬಿಟ್ಟು ಈರುಳ್ಳಿನ ಕಟ್ ಮಾಡಿ ನೋಡಿ, ಸ್ವಲ್ಪನೂ ಕಣ್ಣಲ್ಲಿ ನೀರು ಬರಲ್ಲ. ಎಷ್ಟೇ ಈರುಳ್ಳಿ ಕಟ್ ಮಾಡಿದ್ರೂ ಕಣ್ಣಲ್ಲಿ ನೀರು ಬರಲ್ಲ. ಸಾಮಾನ್ಯವಾಗಿ ರೊಟ್ಟಿ ಪಕೋಡ ಮಾಡಬೇಕಾದ್ರೆ ಈರುಳ್ಳಿ ತುಂಬ ನಾವು ಬಳಸ್ತೀವಿ, ಹಾಗೆ ಗ್ರೇವಿಗಳಿಗೂ ಈರುಳ್ಳಿನ ತುಂಬ ಹಾಕ್ತೀವಿ. ನೋಡಿ, ಸ್ವಲ್ಪನೂ ಕಣ್ಣಲ್ಲಿ ನೀರು ಬರಲಿಲ್ಲ. ತುಂಬ ಈಸಿಯಾಗಿ ನಾವು ಇದನ್ನು ಕಟ್ ಮಾಡಬಹುದು. ನೆಕ್ಸ್ಟು ಬೆಳ್ಳುಳ್ಳಿಯ ಈ ಟಿಪ್ಪನ್ನು ನೋಡಿ. ಬೆಳ್ಳುಳ್ಳಿ ರೇಟ್ ಅಂತೂ ತುಂಬ ಕಾಸ್ಟ್ಲಿ ಆಗಿದೆ. ಬರುವಂತಹ ಬೆಳ್ಳುಳ್ಳಿನೂ ಈ ರೀತಿ ಹಸಿಯಾಗಿರುತ್ತೆ. ಬೆಳ್ಳುಳ್ಳಿ ಈ ರೀತಿ ಬಿಡಿಸಿ ಸಿಪ್ಪೆ ತೆಗಿಬೇಕಂತಿಲ್ಲ. ಈ ರೀತಿ ಬಿಡಿಸಿರುವಂತಹ ಬೆಳ್ಳುಳ್ಳಿನ ನಾವು ಬಿಸಿಲಲ್ಲಿ ಅಥವಾ ಇನ್ವರ್ಟರ್ ಡಬ್ಬಿ ಮೇಲೆ ಅಥವಾ ಸ್ಟೆಬ್ಲೈಸರ್ ಮೇಲೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಒಣಗಿಸಿ ನಾವು ಇಟ್ಟರೆ ಬೆಳ್ಳುಳ್ಳಿ ಬೇಗ ಹಾಳಾಗಲ್ಲ. ಒಟ್ಟಿನಲ್ಲಿ ಬಿಸಿ ಇರುವಂತಹ ಜಾಗದಲ್ಲಿ ಇಡಿ. ಹಸಿ ಬೆಳ್ಳುಳ್ಳಿನ ನಾವು ಹಾಗೆ ಇಟ್ಟರೆ ಒಳಗಿಂದ ಕಪ್ಪು ಬೂಸ್ಟ್ ಬರುತ್ತೆ. ಈ ಟಿಪ್ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಕೈಯಲ್ಲಿ ಮುಟ್ಟಿದ್ರೆ ಆ ದಿನ ಪೂರ್ತಿ ಆ ವಾಸನೆ ಹಾಗೆ ಇರುತ್ತೆ. ನಾನು ಹೆಚ್ಚಾಗಿ ಸ್ನಾನಕ್ಕಿಂತ ಮೊದಲೇ ಬೆಳ್ಳುಳ್ಳಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಳ್ತೀನಿ. ಯಾವಾಗಲಾದರೂ ಸ್ನಾನ ಆದ ಮೇಲೆ ಕಟ್ ಮಾಡಿದ್ರೆ ಈ ರೀತಿ ನಿಂಬೆಹಣ್ಣಿನ ರಸನ ಕೈಗೆ ಪೂರ್ತಿಯಾಗಿ ಅಪ್ಲೈ ಮಾಡಿಕೊಂಡ್ರೆ ಬೆಳ್ಳುಳ್ಳಿ ಈರುಳ್ಳಿ ವಾಸನೆ ಕಂಪ್ಲೀಟಾಗಿ ಹೋಗುತ್ತೆ. ಈ ಟಿಪ್ಪು ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಹೇಳಿರುವಂತಹ ಈ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಮೊದಲೇ ಗೊತ್ತಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಯಾವುದಾದ್ರೂ ಹೊಸ ಟಿಪ್ಸ್ ಗೊತ್ತಿದ್ದರೆ ಆ ಟಿಪ್ಸನ್ನು ನನ್ನೊಂದಿಗೆ ಶೇರ್ ಮಾಡ್ಕೊಳ್ಳಿ.
ನಾವೆಲ್ಲರೂ ಸಾಮಾನ್ಯವಾಗಿ ಮೆಂತ್ಯ ಸೊಪ್ಪಿಂದ ತುಂಬ ಬಗೆಯ ಅಡುಗೆಗಳನ್ನು ಮಾಡ್ತೀವಿ. ಮೆಂತ್ಯ ಸೊಪ್ಪಿಂದ ಅಡುಗೆ ಮಾಡಬೇಕಾದ್ರೆ ಈ ರೀತಿ ಪ್ಲೇಟನ್ನು ಮುಚ್ಚಿಡಬಾರ್ದು. ಈ ರೀತಿ ಮುಚ್ಚಿಡೋದ್ರಿಂದ ಚೊಗರು ಮತ್ತು ಕಹಿ ಬರುತ್ತೆ.
ಪ್ಲೇಟ್ ಮುಚ್ಚದೆ ಮೆಂತ್ಯ ಸೊಪ್ಪನ್ನು ಬೇಯಿಸುವುದು ಅಥವಾ ಫ್ರೈ ಮಾಡುವುದು ಮಾಡಬೇಕು. ಮೆಂತ್ಯ ಸೊಪ್ಪನ್ನು ಮುಚ್ಚಿಟ್ಟು ಬೇಯಿಸಿದ್ರೆ ಕಹಿ ಮತ್ತು ಚೊಗುರು ಬರುತ್ತೆ. ಈ ರೀತಿ ಮಾಡೋದ್ರಿಂದ ಮೆಂತ್ಯ ಸೊಪ್ಪಲ್ಲಿರುವಂತಹ ಕಹಿ ಚೊಗುರು ಹೋಗುತ್ತೆ. ಹಾಗೆ ಮೆಂತ್ಯ ಸೊಪ್ಪಿನ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ತುಂಬ ಜನಕ್ಕೆ ಅಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಇರುತ್ತೆ, ಹುಳಿ ತೇಗು ಬರೋದು, ಹೊಟ್ಟೆ ಉರಿ ಆಗೋದು, ಈ ರೀತಿ ಎಲ್ಲ ಆಗ್ತಿರುತ್ತೆ.
ಅಂತ ಅವರು ರಾತ್ರಿ ಒಂದು ಗ್ಲಾಸ್ ನೀರಿಗೆ 10 ದ್ರಾಕ್ಷಿನ ಈ ರೀತಿ ನೆನೆಸಿಡಿ. ರಾತ್ರಿ ಪೂರ್ತಿ ನೆನೆಸಿಟ್ಟಿರುವಂತಹ ದ್ರಾಕ್ಷಿ ಈ ರೀತಿ ಉಬ್ಬಿಕೊಂಡಿರುತ್ತೆ. ಇದನ್ನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನ ಕುಡಿಬೇಕು, ಹಾಗೆ ದ್ರಾಕ್ಷಿನೂ ಅಗದು ತಿನ್ನಬೇಕು. ಮೂತ್ರದಲ್ಲಿ ಇನ್ಫೆಕ್ಷನ್ ಆಗಿ ಉರಿ ಮೂತ್ರ ಇದ್ದವರಿಗೂ ಇದು ತುಂಬಾನೇ ಒಳ್ಳೆಯದು. ಅವರು ಅಷ್ಟೇ ನೀರನ್ನ ಕುಡಿಬೇಕು ಹಾಗೂ ದ್ರಾಕ್ಷಿನೂ ಅಗದು ತಿನ್ನಬೇಕು. ಅಥವಾ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ರುಬ್ಬಿ ಜ್ಯೂಸ್ ಥರ ಮಾಡಿನೂ ಕುಡಿಬಹುದು. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ತುಂಬ ಜನದ ಮನೆಯಲ್ಲಿ ಪಾತ್ರೆ ತೊಳೆಯುವಂತಹ ಈ ಸ್ಕ್ರಬ್ಬರ್ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ವಾಸನೆ ಬರೋಕ್ಕೆ ಮೈನ್ ಕಾರಣ ಏನಂದರೆ, ನಾವು ಪಾತ್ರೆ ತೊಳೆದ ನಂತರ ಸ್ಕ್ರಬ್ಬರನ್ನು ಹಾಗೆ ಬಿಡ್ತೀವಿ. ಪಾತ್ರೆ ಪೂರ್ತಿಯಾಗಿ ತೊಳೆದ ನಂತರ ನಾವು ಸ್ಕ್ರಬ್ಬರಿಗೆ ಸ್ವಲ್ಪ ವಿಮ್ ಜೆಲ್ಲನ್ನು ಹಾಕಿ ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಡ್ರೈ ಇರುವಂತಹ ಜಾಗದಲ್ಲಿ ಇದನ್ನು ಇಡಬೇಕು. ಇದನ್ನು ಚೆನ್ನಾಗಿ ಹಿಂಡಿ ನಂತರ ಇಡಿ. ಇದರಲ್ಲಿ ಆಹಾರ ಪದಾರ್ಥಗಳಿದ್ದರೆ ಕೆಟ್ಟ ವಾಸನೆ ಬರುತ್ತೆ. ಈ ರೀತಿ ತೊಳೆದು ಇಡೋದ್ರಿಂದ ವಾಸನೆ ಬರಲ್ಲ. ಟ್ರೈ ಮಾಡಿ ನೋಡಿ. ಸಾಮಾನ್ಯವಾಗಿ ನಾವು ಹಿಟ್ಟಿನ ಪ್ಯಾಕೆಟ್ ತಂದಿರ್ತೀವಿ. ಅರ್ಧ ಭಾಗದಷ್ಟು ಹಿಟ್ಟನ್ನು ಯೂಸ್ ಮಾಡಿ ಮಿಕ್ಕಿರುವಂತಹ ಹಿಟ್ಟು ಹಾಗೆ ಇಡ್ತೀವಿ. ಇದು ಹಾಳಾಗಬಾರ್ದು ಅಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ನ್ಯೂಸ್ ಪೇಪರ್ ತಗೊಂಡು ಈ ರೀತಿ ಪ್ಯಾಕೆಟ್ ಮೇಲಿಂದ ವಿಡಿಯೋದಲ್ಲಿ ತೋರಿಸಿದ ವಿಧಾನದಲ್ಲಿ ಪ್ರೆಸ್ ಮಾಡಿ. ನಂತರ ಚಪಾತಿ ಕಾಯಿಸುವಂತಹ ಹಿಕ್ಲ ಇರುತ್ತೆ ನೋಡಿ, ಅದನ್ನು ಬಿಸಿ ಮಾಡಿ ವಿಡಿಯೋದಲ್ಲಿ ತೋರಿಸಿದ ವಿಧಾನದಲ್ಲಿ ಪ್ರೆಸ್ ಮಾಡಿ. ಲೈಟಾಗಿ ಬಿಸಿ ಮುಟ್ಟಿಸಿದ್ರೆ ಸಾಕಾಗುತ್ತೆ, ಒಂದೇ ಕಡೆ ಬಿಸಿನ ಇಡೋಕ್ಕೆ ಹೋಗಬೇಡಿ. ಬಿಸಿ ಮುಟ್ಟಿಸೋದ್ರಿಂದ ಕವರ್ ಪ್ಯಾಕಿಂಗ್ ಚೆನ್ನಾಗಾಗುತ್ತೆ. ನೀವು ಕೇಳಬಹುದು, ಡೈರೆಕ್ಟಾಗಿ ಹಿಕ್ಳನ ಇಡಬಹುದಲ್ಲ ಕವರಿಗೆ ಅಂತ. ಹಿಕ್ಳಕ್ಕೆ ಕವರ್ ಅಂಟ್ಕೊಳ್ಳುತ್ತೆ, ಅದಕ್ಕೆ ಈ ರೀತಿ ನಾನು ಟ್ರೈ ಮಾಡಿದ್ದೇನೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಚೆನ್ನಾಗಿ ಪ್ಯಾಕಿಂಗ್ ಆಗಿದೆ. ಅಕಸ್ಮಾತಾಗಿ ಗೊತ್ತಿಲ್ಲದೆ ಬಿಸಿ ಕಾಫಿ, ಟೀ ಅಥವಾ ಬಿಸಿನೀರು, ಬಿಸಿ ಪದಾರ್ಥಗಳನ್ನು ತಿನ್ನಬೇಕಾದ್ರೆ ನಾಲಿಗೆ ಸುಡುತ್ತೆ. ಈ ರೀತಿ ನಾಲಿಗೆ ಸುಟ್ಟಾವಾಗ ಸಕ್ಕರೆನ ಬಾಯಿಗೆ ಹಾಕಿ ಚೀಪೋದ್ರಿಂದ ನಾಲಿಗೆ ಉರಿ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆ ಒಮ್ಮೊಮ್ಮೆ ತುಂಬಾ ಬಿಕ್ಕಳಿಕೆ ಬರ್ತಿರುತ್ತೆ, ಅಂತ ಟೈಮಲ್ಲಿ ನಾವು ಬೆಲ್ಲ ಅಥವಾ ಸಕ್ಕರೆನ ಬಾಯಿಗೆ ಹಾಕಿ ಚೀಪೋದ್ರಿಂದ ಬಿಕ್ಕಳಿಕೆ ಮಾಯ ಆಗುತ್ತೆ. ಈ ರೀತಿ ಮನೆಯಲ್ಲಿರುವಂತಹ ಐಟಮ್ಸ್ ಅಲ್ಲೇ ನಮ್ಮ ಪ್ರಾಬ್ಲಮ್ಸ್ ಅನ್ನ ನಾವು ಕ್ಲಿಯರ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ಈ ರೀತಿ ಗ್ರೈಂಡರಲ್ಲಿ ಬೇಗ ನೈಸ್ ಆಗಲ್ಲ, ತರಿ ತರಿ ಹಾಗೆ ಉಳ್ಕೊಂಡಿರುತ್ತೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ದೋಸೆ ಇಡ್ಲಿ ಮಾಡಬೇಕಾದ್ರೆ ಗ್ರೈಂಡರ್ಗೆ ಅಕ್ಕಿ ಬೇಳೆ ಹಾಕ್ತೀವಿ. ಅಕ್ಕಿ ಬೇಳೆ ಹಾಕಿದ ನಂತರ ನೀರು ಹಾಕೋಕೆ ಹೋಗಬೇಡಿ. ಅರ್ಧ ಭಾಗದಷ್ಟು ರುಬ್ಬಿದ ಮೇಲೆ ನಾವು ನೀರನ್ನು ಸೇರಿಸಬೇಕು. ಈ ರೀತಿ ಮಾಡೋದ್ರಿಂದ ಇದು ಬೇಗ ನೈಸ್ ಆಗುತ್ತೆ. ಒಂದೇ ಸಾರಿ ನೀರನ್ನು ಜಾಸ್ತಿ ಹಾಕಿ ರುಬ್ಬೋದ್ರಿಂದ ಸರಿ ಇದು ನೈಸ್ ಬರಲ್ಲ. ನಾವು ದೋಸೆಗೆ ಹಾಕಿರುವಂತಹ ಮೆಂತೆ ಅಥವಾ ಉದ್ದಿನ ಬೇಳೆ ಆಗಿರಬಹುದು, ಅದು ಅಲ್ಲಲ್ಲೇ ತರಿತರಿಯಾಗಿ ಉಳ್ಕೊಂಡಿರುತ್ತೆ. ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ, ಅಡುಗೆ ಮನೆಗೆ ಉಪಯೋಗವಾಗುವಂತಹ ಟಿಪ್ಸ್ ಜೊತೆ ಆರೋಗ್ಯಕ್ಕೂ ಉಪಯೋಗವಾಗುವಂತಹ ಕೆಲವೊಂದು ಟಿಪ್ಸನ್ನು ಈ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿರುವಂತಹ ಟಿಪ್ಸನ್ನು ನಿಮಗೆ ಹೇಳಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.